ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಂಕೆ ಹುಬ್ಬಳ್ಳಿಯ ಆಡಳಿತ ಮಂಡಳಿ ಚುನಾವಣೆಗೆ ಸ್ಪಂದಿಸಿದ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಬೀರಪ್ಪ ದೇಶ್ನೂರ್ ಹಿರಿತನದಲ್ಲಿ ಶ್ರೀ ಬಸವರಾಜ ಮುಕಾಶಿ ಅವರ ಸಾರಥ್ಯದಲ್ಲಿ ಹದಿನೈದು ಜನ ರೈತ ಹೋರಾಟಗಾರರ ಫನಲ್ ಮೀನಾಕ್ಷಿ ನಲಗಲಿ ಅವರು ಮನದಾಳದ ಮಾತು ಹೇಳಿದ್ದಾದರೂ ಏನು? ವರದಿಗಾರರು ರುದ್ರಪ್ಪ, ಹುಬ್ಳಿ.
ಮಲಪ್ರಭಾ ಶುಗರ್ ಫ್ಯಾಕ್ಟರಿ ಚುನಾವಣೆಯ ಮೇಡಮ್, ತಾವು ಕೂಡ ನಾಮಿನೇಷನ್ ಕೂಡ ಮಾಡಿದ್ರಿ, ತಮಗೂ ಸಾಕಷ್ಟು ಅನುಭವ ಕೂಡ ಇದೆ. ಈಗಾಗಲೇ ಹಿಂದಿನ ಪೀಳಿಗೆಯಲ್ಲಿ ಕೂಡ ತಾವು ಅಧಿಕಾರ ಕೂಡ ಮಾಡಿದ್ದೀರಿ. ಈ ಹಿಂದಿನಕ್ಕೂ ಇವಾಗ ನಡೀತಿದ್ದ ಚುನಾವಣೆಗೂ ತಮಗೆ ಸಂಬಂಧಪಟ್ಟಂತ ತಮಗೆ ತಿಳಿದಂತ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಿಂದಿನ ಚುನಾವಣೆಗೂ ಈ ಚುನಾವಣೆಗೂ ಅಜ ಗಜಾಂತರ ಫರಕ್ ಇದೆ, ಅಜ ಗಜಾಂತರ. ಯಾಕಂದ್ರೆ ಹಿಂದಿನ ಚುನಾವಣೆನೂ ನಾವು ಮಾಡಿದೀವಿ, ಹದಿನೈದಕ್ಕೆ ಹದಿನೈದು ಟೀಮ್ ಎಲ್ಲ ಬಂದಿವಿ ಹರಿಸಿ. ಅಲ್ಲಿ ಬರೋರು ಎಲ್ಲರೂ ಖಾಸಗಿ ಎಮ್ ಡಿನ ಬರೋರು, ಹಾಂ ಎಲ್ಲ ಗೋಲ್ಮಾಲ್ ಮಾಡಕ್ಕೆ ಬರೋರು. ಅಲ್ಲಿ ನಮ್ಮ ಒಂದು ಎಲ್ಲ ನಮ್ಮ ಆಡಳಿತ ಮಂಡಳಿಯೊಳಗೆ ನಾಲ್ಕು ಮಂದಿ ಒಡೆದು ಒಡೆದು ಅವ್ರು ಆಳೋರು. ನಾವೆಲ್ಲ ಒಂದಿದ್ರು ಅವ್ರು ಒಂದಾಗ ಬಿಡ್ತಿದ್ದಿಲ್ಲ. ಒಡೆದು ಆಳೆ ಅಲ್ಲಿ ಏನು ಉಳಿಸಲಿಲ್ಲ. ಎಲ್ಲ ಒಂದು ರೀತಿಯಿಂದ ಎಲ್ಲ ಹಗಲಿ ಹಗಲಿ ದರೋಡೆ ಹಗಲಿ ದರೋಡೆ ಮಾಡಿಬಿಟ್ಟಾರ ಈಗ ಅಲ್ಲಿ.
ಅಲ್ಲ, ತಾವು ಸಾಕಷ್ಟು ದಾಖಲಾತಿಗಳನ್ನ ಹಿಡ್ಕೊಂಡು ಅಧಿಕಾರಿಗಳ ಜೊತೆಗೆ ಹೋಗಿ ಹೋರಾಡಿದ್ರಿ ಅಂತ ಹೇಳಿದ್ರು ಬಂದಿದೆ, ಅದಕ್ಕೆ ಏನು ಸ್ಪಂದನೆ ಸಿಕ್ತಂತ?
ಹಾ, ಅದಕ್ಕೇನು ಸ್ಪಂದನೆ ಸಿಗ್ಲಿಲ್ರಿ. ನಾವು ಅಷ್ಟ ಹೋರಾಡಿದ್ರೆ ನಮಗೊಂದು ಬೆಲೆ ಇಲ್ಲ ಅಲ್ಲಿ. ಯಾಕಂದ್ರೆ ನಮಗ್ ನಾವ್ ಅಷ್ಟ ಹೋರಾಡಿದ್ರೆ ನಮ್ಗೊಂದು ಅವ್ರು ಏನ್ ಮಾಡೋರು, ಎಲ್ಲಾರು ಒಂದಾಗವ್ರು, ನಮ್ಗೆ ಒಂದ್, ನಾವೆಲ್ಲ ಕರೆಕ್ಟ್ ನಾವು ಹೊಡೆದಾಡೋರು, ಆಮೇಲೆ ನಮ್ಮನ್ನ ತೆಗಿಯಕ್ ಅವರೆಲ್ಲ ಓಡಾಡೋರು. ಹಿಂಗಾಗಿ ನಾವು ಒಬ್ಬ ಕೈಗೆ ಅಲ್ಲಿ ಏನು ನಡೀಲಿಲ್ಲ ಅಂತ ನಮ್ಮ ಇಲ್ಲಿ ನಮ್ಮೇನ್ ರೈತ ಸಂಘದವ್ರದಾರ ಇವರು, ಬಸನಗೌಡ್ರಾಗಿರೋ, ಮೊಕಾಶನ್ನವ್ರು ಆಗ್ಲಿ, ವೀರಣ್ಣ ಅಂಗಡಿ ಆಗ್ಲಿ, ಸಂಜೀವ್ ಆಗ್ಲಿ, ಎಲ್ಲಾ ಕೆಲವೊಂದ್ ಮಂದಿಗೆ ಎಲ್ಲಾರ್ಗು ಎಲ್ಲಾರ್ಗು ಹೇಳಿ ಮತ್ತೆ ಈ ತರ ಇಲ್ಲಿ ಅನ್ಯಾಯ ನಡೆದ್ರ ನಾಳೆ ತಗಡು ಉಳಿಯಂಗಿಲ್ಲ. ಅದ್ರ ಸಲುವಾಗಿ ನೀವು ಬಂದು ಇಲ್ಲಿ ಎಚ್ಚೆತ್ಕೊಂಡ್ರೆ ಒಂದ್ ಸ್ವಲ್ಪ ಎಲ್ಲ ಇಲ್ಲಿ ಒಂದ್ ಸ್ವಲ್ಪ ಹೋರಾಡ್ರಿ ಮಾಡ್ರಿ ಅಂದ ಕೂಡಲೇ ಅವರು ಬಂದ್ ಅಹೋರಾತ್ರಿ ಒಂದ್ ಎರಡ್ ವರ್ಷ ಮೂರ್ ವರ್ಷ ಬಿಡ್ಲಿಲ್ಲ ಅವ್ರು. ಅಹೋರಾತ್ರಿ ಧರಣಿ ಮಾಡ್ರು. ಯಾಕಂದ್ರ ಧರಣಿ ಏನ ಸಾಮಾನ್ಯ ಮಾಡ್ಲಿಲ್ಲ ಅವ್ರು. ಮಳಿ ಬಂದ್ರು, ಚಳಿ ಬಂದ್ರು, ಗುಂಗಾಡಿ ಕಡಿಸ್ಕೊಂಡ್ರು, ಏನಾದ್ರೂನು ಒಂದು ಸ್ಟೇಜ್ ಇದ್ರಾಗ ಕುಂತ್ರು ಅವ್ರು. ಎಲ್ಲ ಮಂದಿನ ಜೋಡಿನ ಕೆಳಗೆ ಮಲ್ಕೋದು, ಕೆಳಗೆ ಇರೋದು, ಎಲ್ಲ ಎಲ್ಲಾರು ಅಲ್ಲೇ ಅವ್ರು ಅಡಿಗೆ ಮಾಡಿ ಅಲ್ಲೇ ಅವ್ರು ಊಟ ಮಾಡೋದು. ಯಾರ್ದು ಒಬ್ಬರದು ಒಂದ್ ಸಹಾಯ ಇಲ್ದ ಅವ್ರು ಧರಣಿ ಮಾಡಿದ್ರು.
ಅಲ್ಲ, ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂತ ರೈತರಿಗೆ ಅಲ್ಲಿ ಆಗುವಂತ ಅನ್ಯಾಯಗಳೇನು, ನಡೀತಾ ಇರೋದೇನು, ಇವಾಗ ನಿಮ್ಮ ಹೋರಾಟ ಏನು, ಈ ವರ್ಷ ನೀವು ಚುನಾವಣೆಗೆ ಮತ್ತೆ ನಿಂತಿದ್ದೀರಿ, ರೈತರಿಗೆ ನೀವು ಏನು ಸ್ಪಂದನೆ ಕೊಡ್ತಾ ಇದ್ರಿ, ಅಲ್ಲಿ ಏನು ಲಾಭ ಆಯ್ತು, ನುಕ್ಸಾನ್ ಆಯ್ತು, ಏನು ಈ ತರ ಈ ವರ್ಷ ರೈತರು ಕಬ್ಬು ಹಚ್ತಾರೋ ಇಲ್ಲೋ, ತಮಗೆ ಅನುಭವ ಏನಂತ?
ಕಬ್ಬ ಹಚ್ಚೆ ಹಚ್ತಾರ ಎಲ್ಲಾರು, ಕಬ್ಬ ಯಾರು ಹಚ್ಚಂಗಿಲ್ಲತ್ತಿಲ್ಲ.
ಓಕೆ.
ಯಾಕಂದ್ರ ಅಲ್ಲಿ ಏನ್ ಅವ್ಯವಹಾರ ನಡೀತೈತಲ್ಲ ಅದರಿಂದ ರೈತರು ಒಂದ್ ಹೆಜ್ಜೆ ಹಿಂದ್ ಸರಿತಾರ ಅಷ್ಟೇ. ಇಲ್ಲಂದ್ರ ನಮ್ಮ ರೈತರು ತಾವಾಗ್ಲೇ ಹಚ್ಚಾಕ ಎಲ್ಲಾರು ಅಗದಿ ಇದ್ರಲ್ಲೇ ಬರ್ತಾರ, ಎಲ್ಲಾರು ಹಚ್ಚೆ ಹಚ್ತಾರ. ಅಲ್ಲಿ ಏನ್ ಅನ್ಯಾಯ ನಡೀತೈತಿ ಅದ್ರ ಸಲುವಾಗಿ ಅವ್ರೆಲ್ಲ ಹಿಂದ್ ಸೇರ್ತಾರ. ಮತ್ ನಮ್ಮಲ್ಲಿ ನಾವು ಇನ್ ಮೇಲೆ ಏನ್ ಈ ಟೀಮ್ ಎಲ್ಲ ಬಂದಿಲ್ಲ, ಇನ್ಮೇಲೆ ನಮ್ಮೆಲ್ಲ ಟೀಮ್ ಹದಿನೈದು ಹದಿನೈದು ಟೀಮ್ ನಾವು ಆರಿಸಿ ಬರ್ತೀವಿ.
ಹದಿನೈದು ಹದಿನೈದು ಟೀಮ್ ನಾವು ಈಗ ಆರಿಸಿ ಬರ್ತೀವಿ. ಬಂದ ನಂತರ ನಾವು ಒಂದು ಈಗ ಒಂದು ಮುಖಾಶನವ್ರ ಟೀಮ್ ಆಗ್ಲಿ, ಬಸನಗೌಡ ಆಗ್ಲಿ, ಇವರೆಲ್ಲ ಒಂದು ಟೀಮ್ ತಗೊಂಡ ಇನ್ನು ಮುಂದೆ ಅಗದಿ ನಾವು ಚೆನ್ನಾಗಿ ನಡೆಸ್ತೀವತ್ತು ಒಂದ್ ನನಗೆ ಭರವಸೆ ಐತಿ.
ಕೊನೆಯದಾಗಿ ತಮ್ಮ ರೈತರ ಸಂಘಟನೆಗೆ ತಮ್ಮ ಬೆಂಬಲಿತವಾಗಿ ನಿಂತಂತ ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲಾರು ನಮ್ದೊಂದು ಇದು ಪ್ಯಾನಲ್ ಚೆನ್ನಾಗೈತಿ. ಯಾಕಂದ್ರೆ ಒಂದು ವಿಶ್ವಾಸಲೆ ನಡ್ಕೊಡೋಂತ ಯಾವ್ದಾದ್ರು ಒಂದ್ ಪ್ಯಾನಲ್ ಇದ್ರ ಅದು ರೈತ ಸಂಘ. ರೈತರಿಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು. ಯಾಕಂದ್ರ ರೈತರಿಗೆ ಅನ್ಯಾಯ ಆದ್ರ ಎಲ್ಲ ಹೊಟ್ಟೆ ಬಟ್ಟೆ ಕಟ್ಕೊಂಡನ ಹೋಗ್ಬೇಕು ಅವ್ರ ರೈತರು. ರೈತರಿಗೂ ಅನ್ಯಾಯ ಆಗ್ಬಾರ್ದು, ನಮ್ಮಲ್ಲಿ ಇದ್ದಂತ ಕಾರ್ಮಿಕರಿಗೂ ಅನ್ಯಾಯ ಆಗ್ಬಾರ್ದು. ಅಲ್ಲಿ ಕೆಲಸ ಮಾಡುವಂತ ಕಾರ್ಮಿಕ ಆಗ್ಬೋದು, ಆಫೀಸ್ ಕೆಲಸ ಮಾಡೋರು ಆಫೀಸರ್ಸ್ ಆಗ್ಬಾರ್ದು, ಯಾರಿಗೂ ಅನ್ಯಾಯ ನಡಿಬಾರ್ದು ನಮ್ದು.
ಏ.
ಯಾಕಂದ್ರೆ ನೀಟಿನ ಸೊಗರ್ ಹಾಕಂಗಿಲ್ಲ. ಮಲಪ್ರಭಾ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಈ ಒಂದು ಈ ಒಂದು ಎಲೆಕ್ಷನ್ ಬಂದಿದೆ. ಈ ಒಂದು ಇದ್ರ ಸಲುವಾಗಿ ನಾವು ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈಗ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಇಷ್ಟು ದಿನ ಏನ್ ಅವ್ಯವಹಾರ ಆಗೈತಿ ಏನಿಲ್ಲ ಅನ್ನುವಂಥದ್ದೆಲ್ಲ ಜನಗಳಿಗೆ ಈಗಾಗಿಲ್ಲ ಎಲ್ಲ ಮಾಹಿತಿ ಸಿಕ್ಕಿದೆ. ಯಾಕಂದ್ರೆ ಈಗ ಅದು ಏನ್ ಅವ್ಯವಹಾರ ಆಗೈತಿ ಅದಕ್ಕೆಲ್ಲ ಕಾರಣ ಅಂದ್ರ ನಮ್ಮ ರೈತ ಬಾಂಧವರು. ಯಾಕೆ ರೈತ ಬಾಂಧವರು ಅಂದ್ರ ಅಲ್ಲಿ ಪ್ರತಿಯೊಂದು ಪ್ರತಿಯೊಂದನ್ನು ಎಲ್ಲ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ನಮ್ಮ ಸನ್ಮಾನ್ಯ ಶ್ರೀ ಸಕ್ಕರೆ ಸಚಿವರು ಅವ್ರನ್ನ ಹಿಡ್ಕೊಂಡು ಎಲ್ಲ ಪ್ರತಿಯೊಂದು ಅವ್ರಿಗೆ ಎಳೆಯಾಗಿ ಹೇಳಿದ ಮೇಲೆ ಆ ಸಕ್ಕರೆ ಸಚಿವರು ಅದಕ್ಕೆ ತುಂಬಾ ಚೆನ್ನಾಗಿ ಒಂದು ಸ್ಪಂದನೆ ಕೊಟ್ಟು ನಮ್ಮ ಈ ಏನು ರೈತ ಪ್ಯಾನಲ್ ಈಗ ನಮ್ಮ ಅಜ್ಜನವರು ಬೀರಪ್ಪ ಅಜ್ಜ ಆಗ್ಲಿ ಹಾಗೂ ಮೊಕಾಶಿ ಅವರಾಗ್ಲಿ ಇನ್ನುಳಿದು ಬಸನಗೌಡ ಆಗ್ಲಿ ಎಲ್ಲಾರು ಪ್ರತಿಯೊಬ್ರು ರೈತ ಸಂಘದವರು ಹಗಲಿ ರಾತ್ರಿ ಅನ್ನದೆ ಒಂದೇನು ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡಿ ಒಂದು ತಮ್ಮದೇ ಆದ ಒಂದು ಪೆನಲ್ ಅಂದ್ರೆ ರೈತ ಪೆನಲ್, ರೈತ ಪೆನಲ್ದವ್ರು ಅಷ್ಟೇ ಯಾವುದೋ ಒಂದು ದುಡ್ಡಿಗೆ ಆಮಿಷ ಆಗದೆ ಒಂದೇನು ಪೆನಲ್ ಕಟ್ಕೊಂಡು ಹಗಲಿ ರಾತ್ರಿ ಅನ್ಲಾರ್ದನೆ ಅಲ್ಲೊಂದು ಕುಂತು ಧರಣಿ ಮಾಡಿ ಯಾಕೆ ಮಾಡಿದ್ರು ಅವರು, ಅವ್ರು ದುಡ್ಡಿನ ಆಮಿಷ ಒಡ್ಡಿದ್ರು ಸಹಿತ ಅವ್ರು ಒಂದು ಪೈಸಾ ಕೈ ಚಾಚಲಿಲ್ಲ. ತಮ್ಮದೇ ಆದಂತ ಚಾ ಕುಡಿದ್ರು, ತಮ್ಮದೇ ಅಲ್ಲೇ ಅಡಿಗೆ ಮಾಡಿ ಅಲ್ಲೇ ಊಟ ಮಾಡಿದ್ರು. ಹಗಲಿ ರಾತ್ರಿ ಏನೊಂದು ಮಳಿ ಬರ್ಲಿ ಚಳಿ ಬರ್ಲಿ ಒಂದ್ ಸೊಳ್ಳೆ ಕಡಿಸ್ಕೊಲಿ ಏನಾದ್ರೂ ಅದನ್ನ ಸ್ಟೇಜ್ ಬಿಟ್ಟು ಎದ್ದಿಲ್ಲ ಅವರು. ಅಹೋ ರಾತ್ರಿ ಧರಣಿ ಮಾಡಿ ಈ ಒಂದು ಒಂದು ಈಗ ನಾವು ಒಂದು ಪ್ಯಾನಲ್ ಕಟ್ಟಿಕೊಂಡು ಅವ್ರದೊಂದು ಒಳ್ಳೆ ಪ್ಯಾನಲ್ ಐತಿ, ಒಳ್ಳೆ ರೈತ ಸಂಘ ಐತಿ, ಇದ್ರಾಗ ಇದ್ದವ್ರೆಲ್ಲಾರು ಒಳ್ಳೆ ಇರ್ದಾರು. ಇನ್ನು ಮುಂದೆ ನಾವೆಲ್ಲ ಇನ್ನೇನ್ ಯಾವ ಇನ್ನು ಬರುವಂತ ಇಲೆಕ್ಷನ್ದಲ್ಲಿ ತಾವೆಲ್ಲಾ ರೈತ ಬಾಂಧವ್ರ ನಮಗೆಲ್ಲಾ ಮತ ಕೊಟ್ಟು ಮತ್ತೊಮ್ಮೆ ನಮಗೆ ಸೇವಾ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ತಮ್ಮೆಲ್ಲರಿಗೂ ತುಂಬಾ ಚಿರಋಣಿಯಾಗಿರ್ತೀವಿ. ತಾವು ಯಾವ ತರ ಹೇಳ್ತೀರಿ ಅದೇ ತರ ನಡ್ಸುನು, ಒಂದ್ ಒಂದ್ ಕಮಿಟಿ ಮಾಡೋಣ, ಆ, ಪ್ರತಿಯೊಂದು ಮೀಟಿಂಗಿಗೆಲ್ಲ ಒಂದ್ ರೈತರ ಕಮಿಟಿ ಮಾಡಿ ಯಾವ ತರ ಅದು ನಡಿತೈತಿ, ಯಾವ ತರ ಮುಂದೆ ನಾವು ಮಾಡ್ಬೇಕು ಅನ್ನೋದೊಂದು ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಮತ್ತಿನ್ನ ಎಲ್ಲರೂ ಈಗೇನ್ ನಾವು ರೈತರು ಬರ್ತೀವಿ, ಎಲ್ಲರೂ ಪ್ರಾಮಾಣಿಕವಾಗಿ ಇರುನು. ಅಲ್ಲಿದ್ ಏನೋ ಒಂದ್ ರೂಪಾಯಿನೂ ಆಸೆ ಮಾಡ್ಲಾರ್ದ ನಾವು ಪ್ರಾಮಾಣಿಕವಾಗಿ ಇರೋಣ ಅಂತ ಈಗೆಲ್ಲರೂ ನಾವು ಪ್ರಮಾಣ ಮಾಡಿದೀವಿ. ಪ್ರಮಾಣ ಮಾಡಿ ಈ ಒಂದು ನಮ್ಮ ರೈತ ಪ್ಯಾನಲ್ಕ್ಕ ತಮ್ಮ ಎಲ್ಲರಿಗೂ ಅತ್ಯ ಅದ್ಭುತವಾದ ಮತ ನೀಡಿ ಪ್ರಚಂಡ ಬಹುಮತದಿಂದ ನಮ್ಮ ಹದಿನೈದಕ್ಕೂ ಹದಿನೈದು ಸೀಟ್ ಹೋದ್ ಸಲ ಹೆಂಗ್ ನೀವು ಆರಿಸಿ ತಗೊಂಡ್ ಬಂದಿದ್ರಿ, ಅದೇ ತರ ಈಗ ಹದಿನೈದಕ್ಕೂ ಹದಿನೈದು ಸೀಟ್ ಆರಿಸಿ ತರ್ಬೇಕಂತ ನಮ್ಮ ರೈತ ಬಾಂಧವರಿಗೆಲ್ಲ, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗುರು ಹಿರಿಯರಿಗೆಲ್ಲ ಎಲ್ಲರಿಗೂ ಒಂದು ಪ್ರಾರ್ಥನೆ, ಸವಿನಯ ಸವಿನಯ ಪ್ರಾರ್ಥನೆಯನ್ನು ಕಳಕಳಿಯಿಂದ ಮಾಡ್ತೇನೆ. ಮತ್ತೊಮ್ಮೆ ಮುಗಿದೊಮ್ಮೆ ನಮ್ಮ ರೈತ ಪ್ಯಾನಲ್ಗೆ ತಾವೆಲ್ಲರೂ ಅತಿ ಅದ್ಭುತ ಆ ಇದ್ರ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಎಲ್ಲರನ್ನೂ ಆಶೀರ್ವಾದಿಸಿ ಮಾಡಿ ಒಂದು ಫ್ಯಾಕ್ಟ್ರಿ, ಮಲಪ್ರಭಾ ಸಹಕಾರ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಯಲ್ಲಿ ಕಳಿಸ್ಕೊಡ್ಬೇಕಂತ ತಮ್ಮೆಲ್ಲರಿಗೂ ತಿಳಿಸ್ತೇನೆ. ನಮಸ್ಕಾರಗಳು.